ಮಹಿಳೆಯರ ಸಿಂಧೂರ ಅಳಿಸಿದ ಉಗ್ರರ ತಾಣವಾದ ಪಾಕಿಸ್ತಾನಕ್ಕೆ ಅದೇ ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ಭಾರತ ಪ್ರತೀಕಾರ ನಡೆಸಿ ಉಗ್ರರ ಅಡಗುತಾಣಗಳನ್ನು ಹಾಗೂ ಉಗ್ರರನ್ನು ಸದೆಬಡಿಯುವ ಮೂಲಕ ನಮ್ಮ ಸೇನೆ ಇಡೀ ದೇಶದಲ್ಲಿ ಸಂಭ್ರಮ ಸಂಚಲನವನ್ನು ಉಂಟು ಮಾಡಿದೆ ಎಂದು ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ, ಮಾಜಿ ಶಾಸಕಿ ರೂಪಾಲಿ ಎಸ್ ನಾಯ್ಕ್ ಪಾಕಿಸ್ತಾನ ಮೇಲಿನ ದಾಳಿಯನ್ನು ಸ್ವಾಗತಿಸಿದ್ದಾರೆ. ಪಹಲ್ಗಾಮ್ನಲ್ಲಿ ಅಮಾಯಕ ಪ್ರವಾಸಿಗರನ್ನು ಹತ್ಯೆ ಮಾಡಿ ಅವರ ಪತ್ನಿಯರನ್ನುದ್ದೇಶಿಸಿ ಮೋದಿಗೆ ಹೋಗಿ ಹೇಳಿ ಎಂದು ಭಯೋತ್ಪಾದಕರು ಕ್ರೂರವಾಗಿ ವರ್ತಿಸಿದ್ದರು. ಈಗ ಅದೇ ನರೇಂದ್ರ ಮೋದಿ ನೀಡಿದ ಸೂಚನೆಯಂತೆ ನಮ್ಮ ಹೆಮ್ಮೆಯ ಸೇನಾಪಡೆ ಉಗ್ರರ ನೆಲೆಯನ್ನು ನಿರ್ನಾಮ ಮಾಡಿದೆ. 100ರಷ್ಟು ಉಗ್ರರನ್ನು ಹೊಡೆದು ಉರುಳಿಸಿದೆ. ಇದೊಂದು ದೇಶಕ್ಕೆ ದೇಶವೇ ಹೆಮ್ಮೆ ಪಡುವ ಸಂಗತಿ. ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹಾಗೂ ಈ ದಾಳಿ ನಡೆಸಿದ ಸೇನಾಪಡೆಗೆ ಅಭಿನಂದನೆಗಳನ್ನು ಸಲ್ಲಿಸುವುದಾಗಿ ಅವರು ತಿಳಿಸಿದ್ದಾರೆ. ಭಾರತದ ಎದುರು ನೇರವಾಗಿ ಹೋರಾಡಲಾಗದೆ ಉಗ್ರರನ್ನು ಮುಂದಿಟ್ಟುಕೊಂಡು ರಣಹೇಡಿ ಪಾಕಿಸ್ತಾನ ಭಾರತದ ಮೇಲೆ, ಭಾರತೀಯರ ಮೇಲೆ ದಾಳಿ ನಡೆಸುತ್ತಿತ್ತು. ಇದರಿಂದ ಪಾಕಿಸ್ತಾನದ ಮೇಲೆ ದಾಳಿ ನಡೆಸಿ ಉಗ್ರರನ್ನು ಮಟ್ಟ ಹಾಕಬೇಕೆಂದು ಇಡೀ ದೇಶದ ಜನತೆ ಬಯಸಿದ್ದರು. ಇದೀಗ ಅದು ಈಡೇರಿದೆ. ಮಹಿಳೆಯರ ಸಿಂಧೂರ ಪಾಕಿಸ್ತಾನದಲ್ಲಿ ಉಗ್ರರ ರಕ್ತದೋಕುಳಿ ಹರಿಸಿದೆ ಎಂದು ರೂಪಾಲಿ ನಾಯ್ಕ್ ಹೇಳಿದ್ದಾರೆ.